ನೀವು ಪ್ರಜ್ವಲ್ ಬಗ್ಗೆ, ದರ್ಶನ್ ಬಗ್ಗೆ ಎಲ್ಲಾದರೂ ಮಾತಾಡ್ಬೋದು, ಯಾರೂ ಮಾತಾಡ್ಬೋದು, ಬೇಕಾದಷ್ಟು ಮಾತಾಡ್ಬೋದು, ಬೇಕಾಬಿಟ್ಟಿ ಮಾತಾಡ್ಬೋದು. ಸುಳ್ಳು ಸತ್ಯ, ಸತ್ಯ ಇಲ್ಲ, ಸುಳ್ಳುಗಳನ್ನು ಬೇಕಾದಷ್ಟು ಮಾತಾಡ್ಬೋದು. ಆದರೆ ಇದನ್ನು ಇಂಥದ್ದನ್ನು ಕಾವೇರಿ ಸಂಬಂಧಿಸಿದ್ದು, ಕೃಷ್ಣ ಸಂಬಂಧಿಸಿದ್ದು, ಇಲ್ಲದ್ರೆ ನೆಲ ಜಲ ಭಾಷೆ ಇಂಥ ಮಾತಾಡಲಿಕ್ಕೆ ಒಂದು ಆಸಕ್ತಿ ಇರಬೇಕು, ಮತ್ತೊಂದು ಅದಕ್ಕೊಂದು ತಯಾರಿ ಇರಬೇಕಾಗುತ್ತೆ. ಭಾಳ ವಿಷಾದನೀಯ ಅಂದರೆ ನಮ್ಮ ಮಾಧ್ಯಮದಲ್ಲೂ ಕೂಡ ಅಂಥ ತಯಾರಿ ಆಸಕ್ತಿ ಇರುವ ಪತ್ರಕರ್ತರ ಸಂಖ್ಯೆ ಕೂಡ ಕಡಿಮೆ ಆಗುತ್ತೆ. ಅದು ಕೂಡ ಅಳಿದು ಹೋಗುವ ಒಂದು ಸಂತತಿಯಾಗಿ ಬೆಳೀತಾ ಇದೆ. ನಮ್ಮಂಥ ಪತ್ರಕರ್ತರು ಬರೆದ ವರದಿಗಳು ಮರುದಿವಸಕ್ಕೆ ರದ್ದಿಯಾಗುತ್ತೆ. ಸಾಹಿತಿಗಳು, ಕವಿಗಳು, ಕಾದಂಬರಿಕಾರರ ರೀತಿ ನಮ್ಮದು ಶಾಶ್ವತವಾಗಿ ನಿಲ್ಲುವ ಬರವಣಿಗೆಗಳಲ್ಲ. ಆದರೆ ನಾನು ಯಾವಾಗಲೂ ಅಂದ್ಕೊಳ್ತೇನೆ, ಈ ರಾಜಕಾರಣಿಗಳ ಬಗ್ಗೆ ಒಳ್ಳೆಯದು ಕೆಟ್ಟದ್ದು ಬರೆದರೆ ಜನ ಮರೀತಾರೆ. ಆದರೆ ರೈತರ ಬಗ್ಗೆ, ಕಾರ್ಮಿಕರ ಬಗ್ಗೆ, ಮಹಿಳೆಯರ ಬಗ್ಗೆ, ಇಲ್ಲ ಊರಿನ ಸಮಸ್ಯೆಗಳ ಬಗ್ಗೆ, ಒಳಿತು ಕೆಡುಕುಗಳ ಬಗ್ಗೆ ಬರೆದರೆ ಸದಾ ನೆನಪಲ್ಲಿಟ್ಕೊಳ್ತಾರೆ. ನಾನು ದೆಹಲಿಯಲ್ಲಿ 2000 ವರ್ಷದಿಂದ 2009ರವರೆಗೆ ಪ್ರಜಾವಾಣಿಯ ವರದಿಗಾರನಾಗಿ ಕೆಲಸ ಮಾಡಿದ್ದೆ. ಆಗ ಕಾವೇರಿ ಜಲಾನಯನದ ಯುದ್ಧದ ಕಾಲ, ಈಗ ಶಾಂತಿಯ ಕಾಲ ಸ್ವಲ್ಪ. ನಿಮಗೆ ಗೊತ್ತಿರಬೇಕು ಎಲ್ಲಿಯವರೆಗೆ ಅಂದರೆ, ಆಗಿನ ಮುಖ್ಯಮಂತ್ರಿ SM Krishna ಅವರನ್ನು ಕಂಟೆಂಪ್ಟ್ ಆಫ್ ಕೋರ್ಟು ಈ ಕೇಸಲ್ಲಿ, ಬಹುಶಃ ನನ್ನ ಪ್ರಕಾರ ಕಂಟೆಂಪ್ಟ್ ಆಫ್ ಕೋರ್ಟು ಕೇಸ್ ಈಗಲೂ ಇದೆ ಅದು. ಆ ಮಟ್ಟಕ್ಕೆ ಹೋದ ದಿನಗಳದು. ಕಾವೇರಿಯ ನ್ಯಾಯಮಂಡಳಿಯ ಅಲ್ಲಿ ನಿಮಗೆ ಗೊತ್ತಿರುವವರಿಗೆ ಗೊತ್ತಿದೆ, ದೆಹಲಿಯ ಜನಪಥ್ ರಸ್ತೆಯಲ್ಲಿ ಒಂದು ಬಿಲ್ಡಿಂಗ್ ಇದೆ, ಅಲ್ಲಿ ನ್ಯಾಯಮಂಡಳಿ ಇತ್ತು. ಬಹುಶಃ ನಾನು 2001ರಿಂದ 2009ರವರೆಗೆ, ಆದರೆ 2007ಕ್ಕೆ ಏನು ತೀರ್ಪು ಬಂತು, ನ್ಯಾಯಮಂಡಳಿ ಎಷ್ಟು ಬೈಠಕ್ಗಳಾಗಿದೆ, ಕನಿಷ್ಠ ಒಂದು 90% ಬೈಠಕ್ಗಳಲ್ಲಿ ಬೆಳಿಗ್ಗೆಯಿಂದ ಸಂಜೆವರೆಗೆ ಕೂತಿದ್ದೆ ನಾನು. ನಮ್ಮ ಕನ್ನಡಪ್ರಭದ ಉಮಾಪತಿ ಇದ್ದರು. ಬಹುಶಃ ಕಾವೇರಿ ಬಗ್ಗೆ ನನ್ನ ಇಡೀ ವೃತ್ತಿ ಜೀವನದಲ್ಲಿ ನಾನು ಅತ್ಯಂತ ಹೆಚ್ಚು ಬರೆದ ವರದಿ, ಲೇಖನ, ಅಂಕಣಗಳಿದ್ದರೆ ಅದು ಕಾವೇರಿ ಬಗ್ಗೆ. ನೂರಾರು ನನಗೆ ಅಂಕೆಯದ್ದು ಪ್ರಜ್ಞೆ ಇದೆ, ನೂರಾರು ಲೇಖನ ಅಂಕಣಗಳನ್ನು ಬರೆದಿದ್ದೆ ನಾನು. ಆದರೆ ಈ 10 ವರ್ಷಗಳಲ್ಲಿ ನಾನು ಮರೆತು ಬಿಟ್ಟಿದ್ದೆ, ಬಹುಶಃ ಭಾಳ ಜನನೂ ಮರೆತು ಬಿಟ್ಟಿದ್ದಾರೆ. ಆದರೆ ಬೋರಯ್ಯನಂಥವರು ಅದನ್ನು ಮರೆತಿಲ್ಲ, ಇಲ್ಲದ್ರೆ ಸುನಂದಮ್ಮನಂಥವರು ಮರೆತಿಲ್ಲ, ನಮ್ಮ ಭಾಳ ರೈತ ನಾಯಕರು ಮರೆತಿಲ್ಲ ಅದನ್ನು. ಆವಾಗ ಬರೆದ ಕಾರಣಕ್ಕೆ ನೆನಪಲ್ಲಿಟ್ಕೊಂಡು ಇದರ ಬಗ್ಗೆ ನೀವು ಮಾತಾಡಬೇಕಂತ ನನ್ನನ್ನು ಕರೆದರು ಮಂಡ್ಯಕ್ಕೆ. ನಾನು ಮತ್ತೆ ನನ್ನ ಹಳೆಯ ವರದಿ ಅದು ಇದು ಲೇಖನ ತೆಗೆದು, ಆಮೇಲೆ ಚಂದ್ರಶೇಖರ್ ಅವರ ಪುಸ್ತಕ ನೋಡಿದರೆ ನನಗೆ ಆಶ್ಚರ್ಯ, ಹೆಮ್ಮೆ, ತೃಪ್ತಿ ಎಲ್ಲವೂ ಆಯಿತು ನನಗೆ. ಮುಖ್ಯವಾಗಿ ಇಂಗ್ಲೀಷ್ ಅವತರಣಿಕೆಯನ್ನು ನೋಡಿದಾಗ.
ನಾನು ಚಂದ್ರಶೇಖರ್ ಅವರನ್ನು ನನಗೆ ಇತ್ತೀಚೆಗೆ ಪರಿಚಯ. ಅವರು ಸಾಮಾನ್ಯವಾಗಿ ವೃತ್ತಿ ಜೀವನದ ಬಗ್ಗೆ ಎಲ್ಲರೂ ಬರೀತಾರೆ. BK ಶಿವರಾಮರವರ ವೃತ್ತಿ ಜೀವನದ ಬಗ್ಗೆ ಬರೆದಿದ್ದಾರೆ, ಭಾಳಷ್ಟು ಮಂದಿ ಬರೆದಿದ್ದಾರೆ. ಅವರವರ ಒಬ್ಬ ವೈದ್ಯ ವೈದ್ಯ ವೃತ್ತಿ ಬಗ್ಗೆ ಬರೀತಾನೆ, ಒಬ್ಬ ಪೊಲೀಸ್ ಆಫೀಸರ್ ಪೊಲೀಸ್ ವೃತ್ತಿ ಬಗ್ಗೆ ಬರೀತಾರೆ, ಒಬ್ಬ ಬ್ಯೂರೋಕ್ರಾಟ್ಸ್ ಅವರ ಬಗ್ಗೆ ಬರೀತಾರೆ. I M Vittal Murthy ಬರೆದರು, ಭಾಳ ಮಂದಿ ಬರೆದರು. ನನ್ನ ಪ್ರಕಾರ ಇವರು ಯಾವತ್ತೂ ಕೂಡ ಕಾವೇರಿಗೆ ಸಂಬಂಧಿಸಿದ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟಲ್ಲಿ ಇಲ್ಲದ್ರೆ ನೀರಾವರಿ ಇಲಾಖೆಯಲ್ಲಿ ಕೆಲಸ ಮಾಡಿಲ್ಲ. ಇವರು ಯಾಕೆ ಬರೆದರು ಅನ್ನೋದೊಂದು ಕುತೂಹಲ. ಬರೆಯೋದು ಸುಲಭ, ಆತ್ಮಕಥನ. ಈಗ ನಾನೇ ನನ್ನ ವೃತ್ತಿ ಜೀವನದ ನೆನಪು ಬರೆದರೆ ಭಾಳ ಸುಲಭ, ನೆನಪು ಮಾಡಿಕೊಂಡು ಬರೆಯಬಹುದು. ಆದರೆ ನಮ್ಮದಲ್ಲದ ಕ್ಷೇತ್ರದಲ್ಲಿ ಆಸಕ್ತಿ ವಹಿಸ್ಕೊಂಡು ಬರೆಯೋದಿದೆಯಲ್ಲ, ಅದು ಭಾಳ ಕಷ್ಟದ ಕೆಲಸ. ಇನ್ನೂ ಕಷ್ಟದ ಕೆಲಸ ಏನಂದರೆ, ನನಗೆ ಸಾಹಿತಿಗಳ ಬಗ್ಗೆ ಕವಿಗಳ ಬಗ್ಗೆ ಭಾಳ ಗೌರವ ಇದೆ, ಯಾರು ತಪ್ಪು ತಿಳ್ಕೊಳ್ಬೇಡಿ. ಆದರೆ ಫಿಕ್ಷನ್ ರೈಟಿಂಗ್ ಇದೆಯಲ್ಲ, ಅದಕ್ಕೆ ಭಾಳ ತಯಾರಿ ಬೇಕಾನಿಲ್ಲ. ಒಂದು ಲಹರಿ ಬೇಕು, ನಿಮ್ಮಲ್ಲಿ ಒಂದು ಕ್ರಿಯೇಟಿವಿಟಿ ಇದ್ದರೆ ಸಾಕು. ನೀವು ಕೋಣೆಗೆ ಬಾಗಿಲು ಹಾಕ್ಕೊಂಡು ಒಳಗಡೆ ಕೂತು ಬರೆದು ಬಿಡ್ಬೋದು. ಆದರೆ ನಾನ್ ಫಿಕ್ಷನ್ ರೈಟಿಂಗ್ ಇದೆಯಲ್ಲ, ಅದು ಇಂಥ ಸಬ್ಜೆಕ್ಟ್ಗಳನ್ನು ಎತ್ಕೊಂಡು ಬರೆಯೋದಿಲ್ಲ. ನಾನು ಹೇಳ್ತೇನೆ, ಭಾಳ ಭಾಳ ಕಷ್ಟದ ಕೆಲಸ. ನನಗೆ ಗೊತ್ತಿದೆ, ಒಂದೊಂದು TMC ಬಗ್ಗೆ ಬರೆಯುವಾಗಲೂ ಅದರ 1.2 3 ಈ ರೀತಿಯ ಮೈನ್ಯೂಟ್ ಡಿಟೇಲಿಂದ ಹಿಡಿದಾಗ ನಾನು ಅದನ್ನು ಬರೆದವನು ನನಗೆ ಗೊತ್ತಿದೆ, ಭಾಳ ಕಷ್ಟ. ಅದರ ನಂತರ ಇದಕ್ಕೆ ಸಂಬಂಧಿಸಿದ ಎಲ್ಲ ದಾಖಲೆಗಳು ನಿಮಗೆ ರೆಡಿಲಿ ಅವೈಲೇಬಲ್ ಇರುವುದಿಲ್ಲ. ನೀವು ಇದಕ್ಕೆ ಈಗ ಇಷ್ಟು ಪುಸ್ತಕ ಬರೆದರೆ ಇದು ಒಂದು 100-200 ಪುಟ ಇರ್ಬೋದು. ನನ್ನ ಪ್ರಕಾರ ಅವರೊಂದು 20,000 ಪುಟಗಳನ್ನು ಓದಿರ್ಬೋದು, 20,000 ಪುಟಗಳನ್ನು ಓದಿರ್ಬೋದು. ಒಂದೊಂದು ಜಡ್ಜ್ಮೆಂಟ್, ಟ್ರಿಬ್ಯುನಲ್ ಅವಾರ್ಡ್ಗಳು, ಅದಕ್ಕೆ ಸಂಬಂಧಿಸಿದ ಇದು ಭಾಳ ಕಷ್ಟದ ಕೆಲಸ. ಅಷ್ಟನ್ನು ಓದಿ ಅದರ ನಂತರ ಒಂದು 200 ಪುಟ ಕಿಳಿಸುವುದಿದೆಯಲ್ಲ, ಅದು ಇನ್ನೂ ಕಷ್ಟದ ಕೆಲಸ. ಇನ್ನೂ ಕಷ್ಟದ ಕೆಲಸ ಇನ್ನೊಂದು ಏನಂದರೆ ಅದನ್ನು ಕಮ್ಯುನಿಕೇಟ್ ಮಾಡೋದು. ಅವರು ಭಾಳ ವೃತ್ತಿಯಲ್ಲಿ ಬರಹಗಾರರಲ್ಲ ಅವರು. ಅದರಿಂದ ಕಮ್ಯುನಿಕೇಷನ್, ಸಂವಹನ ಇದೆಯಲ್ಲ, ಇದು ಭಾಳ ದೊಡ್ಡ ಚಾಲೆಂಜ್ ಅದು. ಅದರಿಂದ ಚಂದ್ರಶೇಖರ್ ಅವರು ಬಹುಶಃ ಈ ನಾಡಿನ ಇತಿಹಾಸದಲ್ಲಿ ಒಂದು ಶಾಶ್ವತವಾಗಿ ಅವರ ಈ ಪುಸ್ತಕ ಮತ್ತು ಅವರು ನೆನಪಲ್ಲಿ ಇರ್ತಾರೆ ಅಂತ ನನಗೆ ಅನಿಸುತ್ತೆ. ಭಾಳ ಕಷ್ಟದ ಕೆಲಸ. ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ನಾನು ಡೆಲ್ಲಿಯಲ್ಲಿ ಕೆಲಸ ಮಾಡಿದಾಗ ನನಗೆ ಭಾಳ ಸಮಸ್ಯೆ ಆಗಿರುವುದು ಅಂದರೆ ಕನ್ನಡಕ್ಕೊಂದು ಲಾಬಿನೇ ಇಲ್ಲ ಅಂತ. ಹಿಂದೂ ಪತ್ರಿಕೆ ಪೂರ್ಣವಾಗಿ ಕಾವೇರಿ ಪರವಾಗಿ, ತಮಿಳುನಾಡು ಪರವಾಗಿ ನಿಲ್ತಾ ಇತ್ತು. ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಮೂರ್ತಿಯಿಂದ ಹಿಡಿದು ಇರಿಗೇಷನ್ ಇಲಾಖೆಯ ಎಲ್ಲ ಡಿಪಾರ್ಟ್ಮೆಂಟ್ ಆಫೀಸಲ್ಲಿ ಭಾಳಷ್ಟು ಮಂದಿ ತಮಿಳು ಅಧಿಕಾರಿಗಳಿದ್ದಾರೆ.
ಅದರಿಂದಾಗಿ ಬೆಳಿಗ್ಗೆ ಎದ್ದು ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳು ಹಿಂದೂ ಪೇಪರನ್ನು ಓದ್ತಾರೆ. ಅವರು ನಿಷ್ಪಕ್ಷಪಾತವಾಗಿ ಇರ್ಬೋದು, ಆದರೆ ನಮ್ಮ ಓದು ನಮ್ಮನ್ನು ಒಂದು ಇನ್ಫ್ಲುಯೆನ್ಸ್ ಮಾಡುತ್ತೆ. ಅದರ ಜೊತೆಗೆ ನಾವು ಅಪ್ಪರ್ ರೈಪೇರಿಯನ್ನವರು, ಮೇಲ್ದಂಡೆಯವರು, ಸಾಮಾನ್ಯ ಜನರಿಗೆ ಏನಿರುತ್ತಂತೆ, ಮೇಲಿನಲ್ಲಿ ನೀರುತ್ತೆ, ಕೆಳಗಡೆ ಬಿಡ್ತಾ ಇಲ್ಲ ಅಂತ ಅನ್ಯಾಯ ಮಾಡ್ತಾ ಇದ್ದಾರೆ ಅವರು ಅಂತ. ಸಾಮಾನ್ಯ ಮೇಲೆ ನೀರಿದೆ, ಅವರು ಇಟ್ಕೊಂಡು ಕೂತಿದ್ದಾರೆ, ಕೆಳಗಡೆ ಬಿಡ್ತಾ ಇಲ್ಲ ಅಂತ. ಅದು ಬೇರೆ ನಮ್ಮ ಕರ್ನಾಟಕದ ಅಂದರೆ ಜಗಳಗಂಟರು ಅಂತ ಅಲ್ಲಿ ದಾಖಲಾಗ್ಬಿಟ್ಟಿದೆ. ಇವರು ಮಹಾರಾಷ್ಟ್ರದ ಜೊತೆ ಗಡಿ ಜಗಳ ಮಾಡ್ತಾರೆ, ಕೃಷ್ಣ ಜೊತೆ ಕೃಷ್ಣ ವಿಷಯದಲ್ಲಿ ಅವರ ಹತ್ರ ಜಗಳ ಮಾಡ್ತಾರೆ, ಇಲ್ಲಿ ತಮಿಳ್ನಾಡಿನವ್ರ ಹತ್ರ ಜಗಳ ಮಾಡ್ತಾರೆ. ಅಂದರೆ ಜಗಳಗಂಟು ಇದು ಅಲ್ಲ ಅಂತ ಹೇಳಲಿಕ್ಕೆ ಹೇಳುವವರು ಭಾಳ ಕಡಿಮೆ. ಆಗಲೂ ಕೂಡ ಕನ್ನಡದ ಪತ್ರಕರ್ತರು 4-5 ಮಂದಿ ಇದ್ದೇವೆ ನಾವು. ಕನ್ನಡದ ಪತ್ರಿಕೆ ಅಲ್ಲಿಗೆ ಬರುವುದಿಲ್ಲ. ಸೊ ತಮಿಳ್ನಾಡಿನ ತಮಿಳು ಪತ್ರಿಕೆಗಳಲ್ಲಿ, ಮುಖ್ಯವಾಗಿ ಹಿಂದೂ ಪತ್ರಿಕೆಯಲ್ಲಿ ಪುಂಖಾನುಪುಂಖವಾಗಿ ರಿಟೈರ್ಡ್ ಇರಿಗೇಷನ್ ಇಂಜಿನಿಯರ್ಗಳೆಲ್ಲ ಬರೆಯುವವರು. ಅದು ಅವ್ರ ಮೇಲೆ ಇನ್ಫ್ಲುಯೆನ್ಸ್ ಮಾಡುತ್ತೆ. ನಮಗಾಗ ಅನಿಸಿತ್ತು, ಈ ಕರ್ನಾಟಕದಿಂದ ಯಾರಾದರೂ ಒಬ್ಬರು ಬರೀಬೇಕಪ್ಪ ಇದನ್ನು ತಿಳಿಸುವವರೆಗೆ ಅಂತ. ಬರೀ ಪತ್ರಿಕೆ, ಹಿಂದೂ ಪತ್ರಿಕೆ ಅಂತ ನಾನು ಹೇಳ್ತಾ ಇಲ್ಲ, ಬೇರೆ ಬೇರೆ ಪತ್ರಿಕೆಗಳಲ್ಲಿ ಕೂಡ ತಮಿಳು ಮೂಲದ ಜರ್ನಲಿಸ್ಟ್ಗಳು ಭಾಳ ಮಂದಿ ಇದ್ದಾರೆ. ಎಡಿಟೋರಿಯಲ್ ಬರೆಯುವವರು, ಇಲ್ಲದ್ರೆ ಎಡಿಟ್ ಪೇಜ್ ನೋಡುವವರು, ಅಸಿಸ್ಟೆಂಟ್ ಎಡಿಟರ್ ಲೆವೆಲಲ್ಲಿ ಅವರೆಲ್ಲರೂ ಕೂಡ ಅವರ ಬರವಣಿಗೆಯಲ್ಲಿ ಆ ಇನ್ಫ್ಲುಯೆನ್ಸ್ ಮಾಡ್ತಾಯಿದ್ರು. ಅಂದರೆ ಕನ್ನಡಕ್ಕಿಲ್ಲ, ಇವನ್ ಬ್ಯೂರೋಕ್ರಸಿಯಲ್ಲೂ ಇಲ್ಲ. ನಿಮಗೆ ಗೊತ್ತಿರಬೇಕು, ನಿಮ್ಮ ಡೆಲ್ಲಿ ಬ್ಯೂರೋಕ್ರಸಿಯಲ್ಲಿ ಭಾಳ ಮುಂದೆ ಹಿಂದೆನೇ ಹೋಗಿ ತಮಿಳು ಅಯ್ಯರ್ಗಳೆಲ್ಲ ಹೋಗ್ಬಿಟ್ಟಿದ್ದಾರೆ ಅಲ್ಲಿ. ಈಗ ಸ್ವಲ್ಪ ಬೆಂಗಾಲಿಗಳು ಬಂದು ಬಿಟ್ಟಿದ್ದಾರೆ, ಮಲಯಾಳಿಗಳು ಬಂದು ಬಿಟ್ಟಿದ್ದಾರೆ. ಈಗಲೂ ಕನ್ನಡಿಗರ ಸಂಖ್ಯೆ ಭಾಳ ಕಡಿಮೆ. ನಾನು ತಮಾಷೆ ಹೇಳ್ತೇನೆ, ಮಂಡ್ಯದ ಜನ ಮಂಡ್ಯನ ಇಂಡಿಯಾ ಅಂತ ತಿಳ್ಕೊಳ್ತಾರೆ ಅಂತ. ಅಂದರೆ ಮಂಡ್ಯ ಡೆಲ್ಲಿಗೆ ಬಾರು ದೂರ ಅಂತ, ಅಲ್ಲಿ ಹೋದರೂ ಎಲ್ಲಿ ರಾಗಿ ಮುದ್ದೆ ಇದೆ, ಎಲ್ಲಿ ಜೋಳದ ರೊಟ್ಟಿ ಇದೆ ಅಂತ ಹುಡ್ಕೊಂಡು ಹೋಗ್ತಾರೆ ವಿನ ಅಲ್ಲಿ ಹೋಗಿ ನಾನು ಯಾವಾಗಲೂ ಹೇಳ್ತೇನೆ, ಒಟ್ಟು ಪಾಪ್ಯುಲೇಷನಲ್ಲಿ ಕರ್ನಾಟಕದ ಪಾಪ್ಯುಲೇಷನ್ 6% ಇದೆ. ಅದರಿಂದ ದೆಹಲಿಯ ರಾಜಧಾನಿಯಲ್ಲಿ 6% ನಮ್ಮ ಅಧಿಕಾರಪ್ಪ, ನಮ್ಗೆ ಕೊಡ್ಬೇಕು ಅದನ್ನು. ನಾವಲ್ಲಿ ಹೋಗಬೇಕು. ಈ ಇತ್ತೀಚೆಗೆ ಸ್ವಲ್ಪ ಪತ್ರಕರ್ತರು ಹೋಗ್ತಾ ಇದ್ದಾರೆ. ಒಂದು ಕಾಲದಲ್ಲಿ ಎಲ್ಲ ಪೇಪರ್ಗಳಿಗೆ ಅಲ್ಲಿ ಕರೆಸ್ಪಾಂಡೆಂಟ್ಗಳೇ ಇರಲಿಲ್ಲ. ಇದನ್ನು ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಇವತ್ತು ಆಗ ಮಾತಾಡೋರೆಲ್ಲ ಹೇಳಿದರು ಕಾವೇರಿ ಬಗ್ಗೆ ಒಂದು ಅಜ್ಞಾನ ಇದೆ ಅಂತ. ನಾವು ಯುದ್ಧ ಕಾಲದಲ್ಲಿ ಮಾತಾಡ್ತೇವೆ, ಇದು ಸರಿಯಾದ, ಈಗ ಯುದ್ಧ ಕಾಲ ಶುರುವಾಗಬೇಕಿತ್ತು, ನಾವು ಇತ್ತು ಶಾಂತಿ ಕಾಲದಲ್ಲಿ ಮಾತಾಡ್ತೇವೆ. ಯಾಕಂದ್ರೆ ಚೆನ್ನಾಗಿ ಮಳೆ ಬರ್ತಾ ಇದೆ. ಜೂನ್ನಿಂದ ಸೆಪ್ಟೆಂಬರ್ವರೆಗಿನ ಅವಧಿ ಇದೆಯಲ್ಲ, ಇದು ಯುದ್ಧ ಕಾಲ. ನೀವು ಇಷ್ಟವರೆಗಿನ Kaveri Vivada ಚರಿತ್ರೆಯನ್ನು ತೆಗೆದುಕೊಳ್ಳಿ ನೋಡಿ, ಅದು ಜೂನು ಜುಲೈ, ನನಗೆ ಗೊತ್ತಿಲ್ಲ, ಈ ಮಳೆ ಬಂದು ಜುಲೈಯಲ್ಲಿ ಕಂಟಿನ್ಯೂ ಆಗುತ್ತಾರೆ ಓಕೆ, ಆಗದಿದ್ದರೆ ಒಂದು ಯುದ್ಧಕ್ಕೆ ನಾವು ರೆಡಿ ಆಗಬೇಕಾಗತ್ತೆ. ಜುಲೈಯಲ್ಲಿ ಬಂದು ಆಗಸ್ಟಲ್ಲಿ ಬರದಿದ್ದರೆ ಆಗಲೂ ಕಷ್ಟ ಇದೆ, ಸೆಪ್ಟೆಂಬರಲ್ಲಿ ಬಂದರೆ ಆಗಲೂ ಕಷ್ಟ ಇದೆ. ಸೆಪ್ಟೆಂಬರ್ ನಂತರ ನಮ್ಮ ರಿಕ್ವೈರ್ಮೆಂಟ್ ಕಡಿಮೆ ಆಗುತ್ತೆ, ಆಗ ಸ್ವಲ್ಪ ನಮಗೆ ನೀರು ಬಿಡಲಿಕ್ಕೆ ಆಗುತ್ತೆ, ಏನೇನು ಸಮಸ್ಯೆಗಳು ಅಷ್ಟೊಂದು ಇರುವುದಿಲ್ಲ. ಅದರಿಂದ ನಾವು ಆ ಕಾಲದಲ್ಲಿ ಮಾತಾಡ್ತೇವೆ, ಈ ಕಾಲದಲ್ಲಿ ಅದನ್ನು ಮಾತಾಡೋದಿಲ್ಲ. ಅದರಿಂದ ಚಂದ್ರಶೇಖರ್ ಅವರು ಇದರ ಬಗ್ಗೆ ತಮಿಳ್ನಾಡಿನಲ್ಲಿ ಇತ್ತೀಚೆಗೆ ಒಂದು ಪುಸ್ತಕ ಬಂದಿದೆ, ಕಾವೇರಿ ಬಗ್ಗೆನೇ ಬರೆದರು, ಅದನ್ನು ಬಿಡುಗಡೆ ಮಾಡಿದರು. ಅಲ್ಲಿಯ ಹಿಂದೂ ಪತ್ರಿಕೆ ಎಡಿಟರ್ ರಾಮ್ ಅವರೇ ಬಹುಶಃ ಹಿಂದೂ ಪಬ್ಲಿಕೇಶನ್ನಲ್ಲೇ ಅವರನ್ನು ಬಿಡುಗಡೆ ಮಾಡಿದರು. ಅಲ್ಲಿ ಆ ಬಿಡುಗಡೆ ಸಮಾರಂಭದಲ್ಲಿ ಚಂದ್ರಶೇಖರ್ ಅವರು ಬರೆದ ಪುಸ್ತಕವನ್ನು ಕೂಡ ಅಲ್ಲಿ ಉಲ್ಲೇಖ ಮಾಡಿದ್ದಾರೆ. ಬಹುಶಃ ಜಸ್ಟಿಸ್ ಪ್ರಭಾ ಶ್ರೀದೇವನ್ ಮತ್ತು ಮತ್ತೊಬ್ಬರು ಟಿ ರಾಮಕೃಷ್ಣನ್ ಅಂತ. ಅದರ ನಂತರ ಇತ್ತೀಚೆಗೆ ಚಂದ್ರಶೇಖರ್ ಅವರ ಪುಸ್ತಕದ ಬಗ್ಗೆನೂ ಅದರಲ್ಲಿ ಲೇಖನಗಳೆಲ್ಲ ಬಂತು. ನಾನು ಮೊನ್ನೆ ಪ್ರಜಾವಾಣಿಯಲ್ಲಿ ಕನ್ನಡ ಅವತರಣಿಯ ಬಗ್ಗೆ ಒಂದು ಸಣ್ಣದು ಬರೆದರು. ನಾನು ಚಂದ್ರಶೇಖರ್ ಅವರಿಗೆ ಹೇಳಿದೆ, ಇದನ್ನು ಸ್ವಲ್ಪ ವಿವರವಾಗಿ ಬರೀಬೇಕಿತ್ತು ಅಂತ. ಅದಕ್ಕೆ ಹೇಳಿದ್ರು ಅವರು, ನೀವೇ ಬರೆದು ಬಿಡಿ ಅಂತ. ಅಂದರೆ ಇವತ್ತಿಗೂ ಕೂಡ ಕನ್ನಡದ ಮಾಧ್ಯಮದಲ್ಲಿ ಕೂಡ ಇದು ಹೆಚ್ಚು ಚರ್ಚೆ ಆಗಿಲ್ಲ ಅಂತ. ಅಂದರೆ ಇದನ್ನು ಓದಲಿಕ್ಕೆ ಒಂದು ತಯಾರಿ ಬೇಕಾಗುತ್ತೆ. ಅವರು ವರದಿ ಮಾಡುವ ಪತ್ರಕರ್ತನಿಗೂ ಒಂದು ತಯಾರಿ ಬೇಕಾಗುತ್ತೆ. ನೀವು ಪ್ರಜ್ವಲ್ ಬಗ್ಗೆ, ದರ್ಶನ್ ಬಗ್ಗೆ ಎಲ್ಲಾದರೂ ಮಾತಾಡ್ಬೋದು, ಯಾರೂ ಮಾತಾಡ್ಬೋದು, ಬೇಕಾದಷ್ಟು ಮಾತಾಡ್ಬೋದು, ಬೇಕಾಬಿಟ್ಟಿ ಮಾತಾಡ್ಬೋದು. ಸುಳ್ಳು ಸತ್ಯ, ಸತ್ಯ ಇಲ್ಲ, ಸುಳ್ಳುಗಳನ್ನು ಬೇಕಾದಷ್ಟು ಮಾತಾಡ್ಬೋದು. ಆದರೆ ಇದನ್ನು ಇಂಥದ್ದನ್ನು ಕಾವೇರಿ ಸಂಬಂಧಿಸಿದ್ದು, ಕೃಷ್ಣ ಸಂಬಂಧಿಸಿದ್ದು, ಇಲ್ಲದ್ರೆ ನೆಲ ಜಲ ಭಾಷೆ ಇಂಥ ಮಾತಾಡಲಿಕ್ಕೆ ಒಂದು ಆಸಕ್ತಿ ಇರಬೇಕು, ಮತ್ತೊಂದು ಅದಕ್ಕೊಂದು ತಯಾರಿ ಇರಬೇಕಾಗುತ್ತೆ. ಭಾಳ ವಿಷಾದನೀಯ ಅಂದರೆ ನಮ್ಮ ಮಾಧ್ಯಮದಲ್ಲೂ ಕೂಡ ಅಂಥ ತಯಾರಿ ಆಸಕ್ತಿ ಇರುವ ಪತ್ರಕರ್ತರ ಸಂಖ್ಯೆ ಕೂಡ ಕಡಿಮೆ ಆಗುತ್ತೆ. ಅದು ಕೂಡ ಅಳಿದು ಹೋಗುವ ಒಂದು ಸಂತತಿಯಾಗಿ ಬೆಳೀತಾ ಇದೆ. ಅದರಿಂದ ಚಂದ್ರಶೇಖರ್ ಅವರು ಏನು ಮಾಡಿದ್ದಾರೆ ಅಂತ ಅವರಿಗೆ ಅರಿವಿರಲಿಕ್ಕಿಲ್ಲ. ಆದರೆ ಈ ಈ ಈ ನೆಲ ಅವರನ್ನು ಸದಾ ನೆನಪಲ್ಲಿಟ್ಕೊಳ್ಳುತ್ತೆ.